hukkeri-ನ್ಯಾಯವಾದಿಗಳ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಭಾರೀ ಪೈಪೋಟಿ ನಡುವೆ ಸಮಬಲದೊಂದಿಗೆ ಸುಮ್ಮನಾದ ನ್ಯಾಯವಾದಿಗಳು. hukkeri-ನ್ಯಾಯವಾದಿಗಳ ಸಂಘದ 2 ವರ್ಷದ ಅವಧಿಯ ಚುನಾವಣೆಯಲ್ಲಿ ಅನೀಸ್ ವಂಟಮೂರಿ ಮತ್ತು ಕೆಬಿ ಕುರಬೆಟ್ ಪೆನಲ್ಗಳ ನಡುವೆ ಒಂದು ವಾರದಿಂದ ಭಾರೀ ಜಿದ್ದಾಜಿದ್ದಿನ ಪೈಪೋಟಿಯ ರಣತಂತ್ರಗಳ ನಡುವೆ ಗುರುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿ ಅನೀಸ್ ವಂಟಮೂರಿಗೆ 95 ಮತ ಬಂದರೆ ಕೆಬಿ ಕುರಬೇಟ್ ಅವರಿಗೆ 94 ಮತಗಳು ಬಂದಿವೆ. ಆದರೆ ಒಂದು ಮತ ಮಿಕ್ಸಿಂಗ್ ಆಗಿದ್ದರಿಂದ ಆ ಮತ ಕೆಬಿ ಕುರ್ಬೆಟ್ ರವರ ಪಾಲಾಗಿದೆ. ಇದರಿಂದಾಗಿ ಸಮಬಲವಾಗಿದ್ದರಿಂದ ಕಿರಿಯ ವಕೀಲರು ಮತ್ತು ನಿರ್ಗಮಿತ ಅಧ್ಯಕ್ಷ ರಾಜು ಚೌಗ್ಲಾ ಎರಡು ಪೆನಲ್ಗಳ ಸದಸ್ಯರ ಮನವೊಲಿಸಿ 2 ವರ್ಷದ ಅವಧಿಯಲ್ಲಿ ಒಬ್ಬರಿಗೆ 14 ತಿಂಗಳು, ಇನ್ನೊಬ್ಬರಿಗೆ 10 ತಿಂಗಳು ಅವಧಿ ನಿಗದಿಪಡಿಸಿ ಸಮಸ್ಯೆಗೆ ತೆರೆ ಎಳೆದು ಮಾತನಾಡುತ್ತಾ, ಒಂದು ಮತ ಮಿಕ್ಸಿಂಗ್ ಗೊಂದಲದಿಂದಾಗಿ ಸಮಸ್ಯೆ ಎದುರಾಗಿತ್ತು. ಆದರೆ ಎರಡೂ ಗುಂಪಿನ ಸದಸ್ಯರೊಂದಿಗೆ ಮಾತನಾಡಿ ರಾಜಿ ಸಂಧಾನದ ಮೂಲಕ ಇಬ್ಬರಿಗೂ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಸಂಘದ 2 ವರ್ಷಗಳ ಅವಧಿಗೆ ಚುನಾವಣೆ ಜರುಗಿದ್ದು, ಸದರಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಂ ವಂಟಮೂರಿ ಹಾಗೂ ಕೆಬಿ ಕುರ್ಬೆಟ್ ಪ್ಯಾನೆಲ್ಗಳು ಚುನಾವಣೆಗೆ ಸ್ಪರ್ಧಿಸಿದ್ದು, ಸದರಿ ಈ ಚುನಾವಣೆಯಲ್ಲಿ ಈಗ ಯಾಕೆ ಈ ಅವಧಿ ಲೇಟಾಗಿದೆ ಅಂದರೆ, ಚುನಾವಣೆ ಅವಧಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕು ಮತ್ತು ನಮ್ಮ ಬಾರ್ ಅಸೋಸಿಯೇಷನ್ ಒಳ್ಳೆಯ ರೀತಿಯಾದ ನಡಿಬೇಕಂತ ವಿಚಾರ ಮಾಡಿಕೊಂಡು ನಾವೆಲ್ಲ ವಕೀಲರು, ಹಿರಿಯ ವಕೀಲರು ಹಾಗೂ ನಮ್ಮ ಎಲ್ಲ ವಕೀಲರು ಸಂಘದ ಸದಸ್ಯರು ಕೂಡಿಕೊಂಡು ಒಂದು ಒಮ್ಮತದ ನಿರ್ಧಾರಕ್ಕೆ ಅವ್ರನ್ನಿಬ್ಬರನ್ನು ಒಪ್ಪಿಗೆ ಹಾಕಿಸಿ 14 ತಿಂಗಳ ಅವಧಿಗೆ ಅನೀಸ್ ವಂಟಮೂರಿ ಅವರನ್ನು ಅಧ್ಯಕ್ಷರಾಗಿ ಹಾಗೂ 10ರಿಂದ 11 ತಿಂಗಳಿಗೆ ಕೆಬಿ ಕುರ್ಬಟ್ ಅವರನ್ನು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ BM ಜಿನ್ರಾಳೆ ಅವರನ್ನು, ಕಾರ್ಯದರ್ಶಿಯಾಗಿ SG Nadaf ಅವರನ್ನು ಹಾಗೂ ಟ್ರೆಜರರ್ ಆಗಿ AB Bagewadi ಅವರನ್ನು ಹಾಗೂ ಸಹ ಕಾರ್ಯದರ್ಶಿ ವಿಠಲ್ ಗಸ್ತಿ ಅವರನ್ನು ಹಾಗೂ ಮಹಿಳಾ ಪ್ರತಿನಿಧಿಯಾಗಿ AB Kulkarni ಅವರನ್ನು ಇವರನ್ನು ಆಯ್ಕೆ ಮಾಡಿದ್ದಾರೆ.
ಮೊದಲನೇ ಅವಧಿಯ ವಿಜೇತ ಅನೀಸ್ ವಂಟಮೂರಿ ಮಾತನಾಡಿ, ನನಗೆ ಮತ ನೀಡಿ ಸೇವೆ ಮಾಡಲು ಅವಕಾಶ ಕಲ್ಪಿಸಿದ್ದ ಎಲ್ಲ ನ್ಯಾಯವಾದಿಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ನನಗೆ ನೀಡಿದ 14 ತಿಂಗಳ ಅವಧಿಯಲ್ಲಿ hukkeri ಬಾರ್ ಅಸೋಸಿಯೇಷನ್ ಅಭಿವೃದ್ಧಿಗೆ ಶ್ರಮಿಸಿ ಕಿರಿಯ ನ್ಯಾಯವಾದಿಗಳ ಪ್ರಗತಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸೌಲಭ್ಯ ನೀಡಿ ರಾಜ್ಯದಲ್ಲಿಯೇ ಮಾದರಿ ಸಂಘ ಮಾಡಲು ಶ್ರಮಿಸುತ್ತೇನೆ ಎಂದರು.
ಸಂಘ hukkeri ಇವರ ಸನ್ 2024 ಮತ್ತು 25ನೇ ಸಾಲಿನ ಇವತ್ತಿನ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ 14 ತಿಂಗಳ ಅವಧಿಯವರೆಗೆ ಹಾಗೂ ಮುಂದಿನ 11 ತಿಂಗಳ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಆಗಲಿ ಯಾವುದೇ ರೀತಿಯ ಸೌಲಭ್ಯವನ್ನು ಸಿಕ್ಕಲ್ಲಿ ಅದನ್ನು ಅವರಿಗೆ ಸದುಪಯೋಗ ಆಗುವಂತೆ ನಾನು ಕೆಲಸ ಮಾಡುತ್ತೇನೆ. ಅದರಂತೆ ನಮ್ಮ ಸಂಘದ ಪ್ರಗತಿಯ ಸಲುವಾಗಿ ನಾನು ರಾತ್ರಿ ಹಗಲು ದುಡಿದು ಒಂದು ಒಳ್ಳೆಯ ಬಾರ್ ಅಸೋಸಿಯೇಷನ್ನು ನಮ್ಮ karnataka ರಾಜ್ಯಕ್ಕೆ ಆಗುವಂಥ ಮಾದರಿ ಸಂಘವನ್ನು ಆಗುವಂತೆ ನಾನು ದುಡಿದು ಮಾಡುತ್ತೇನೆ ಅಂತ ಈ ಸಮಯದಲ್ಲಿ.
ನಂತರ ಮಾತನಾಡಿದ ಕಾಡಪ್ಪ ಕುರಬೇಟ್, ಇಂದು ನಡೆದ ಚುನಾವಣೆಯಲ್ಲಿ ನ್ಯಾಯವಾದಿಗಳು ಸಮಬಲದ ಫಲಿತಾಂಶ ನೀಡಿ ಇಬ್ಬರಿಗೂ ಅವಕಾಶವನ್ನ ಕಲ್ಪಿಸಿದ್ದಾರೆ. ನಮ್ಮ ಅವಧಿಯಲ್ಲಿ ಸಂಘದ ಮೂಲ ಸೌಕರ್ಯ ಮತ್ತು ತಾಲೂಕಾ ಮಟ್ಟದ ನ್ಯಾಯಾಲಯ ಉನ್ನತೀಕರಣಕ್ಕೆ ಉಚ್ಚ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿ ಒಗ್ಗಟ್ಟಿನಿಂದ ಅಭಿವೃದ್ಧಿಗೆ ಸಹಕರಿಸಲಾಗುವುದು ಎಂದರು.
ವಕೀಲರ ಸಂಘದ ಸರ್ವ ಸದಸ್ಯರೇ ಹಾಗೂ ಇವತ್ತು ನೆರೆದಿರ್ತಕ್ಕಂಥ ಚುನಾವಣೆಯ ಆಯ್ಕೆಯಾದಂಥ ಎಲ್ಲ ಅಧ್ಯಕ್ಷ ಹಾಗೂ ಉಳಿದ ಪದಾಧಿಕಾರಿಗಳೇ, ಇರ್ಬೋದು ಅಥವಾ ಇನ್ನುಳಿದ ನನ್ನ ಎಲ್ಲ ಸಹೋದರ ಮಿತ್ರರು, ಹಿರಿಯರು ಕಿರಿಯರು ಅನ್ನೋದೇ ಎಲ್ಲ ವಕೀಲ ಬಾಂಧವರು ಇವತ್ತು ಅತ್ಯಮೂಲ್ಯವಾದ ಮತದಾನವನ್ನು ನೀಡಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಯಾವ ರೀತಿ ನಾವು ಬಾರ್ ಅಸೋಸಿಯೇಷನ್ನ ಒಳ್ಳೆಯ ರೀತಿ ಕಾರ್ಯಕಲಾಪಗಳಿಂದ ನಡ್ಸ್ಕೊಂಡು ಹೋಗಬೇಕು ಹಾಗೂ ಜೂನಿಯರ್ ವಕೀಲರಿಗೆ ಯಾವ ರೀತಿ ಕೆಲಸ ಕಾರ್ಯಗಳಿಗೆ ಅವರಿಗೆ ನಾವು ಸಹಾಯ ಸಹಕಾರವನ್ನು ಮಾಡಬೇಕು. ತಾಲೂಕಾ ಮಟ್ಟದಲ್ಲಿ ಹೆಚ್ಚಿನ ಸಂಖ್ಯೆ ವಕೀಲರ ಸಂಖ್ಯೆ ಆಗೋದ್ರಿಂದ, ಪ್ರಕರಣಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಅವರಿಗೆಲ್ಲ ಸಹಾಯ ಸವಲತ್ತುಗಳನ್ನು ಒದಗಿಸಲಿಕ್ಕೆ ನಾವೆಲ್ಲ ಇವತ್ತಿನ ಸಂಘದ ಹೊಸ ನೂತನವಾಗಿ ಆಗಿರ್ತಕ್ಕಂಥ ಪದಾಧಿಕಾರಿಗಳು ನಮ್ಗೆ ಸಹಕಾರ ಮಾಡಬೇಕು. ಆ ಸಹಕಾರವನ್ನು ಅವರಿಗೂ ಕೂಡ ನಾವು ನೀಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು.
ಕೆಬಿ ಕುರಬೇಟ್ ಪೆನಲ್ನಿಂದ ಕಾರ್ಯದರ್ಶಿ ಸ್ಥಾನಕ್ಕೆ ಎಸ್ಜಿ ನದಾಫ್, ಮಹಿಳಾ ಸ್ಥಾನಕ್ಕೆ ಶ್ರೀಮತಿ ಅನಿತಾ ಕುಲಕರ್ಣಿ ಜಯಗಳಿಸಿದ್ರೆ, ಅನೀಸ್ ವಂಟಮೂರಿ ಪೆನಲ್ನಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಎಂ ಜಿನ್ರಾಳ್, ಸಹ ಕಾರ್ಯದರ್ಶಿ ವಿಎಲ್ ಗಸ್ತಿ ಮತ್ತು ಖಜಾಂಚಿ ಸ್ಥಾನಕ್ಕೆ ಎಎ ಬಾಗೇವಾಡಿ ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿ ಸ್ಥಾನದ ವಿಜೇತ ಎಸ್ಜಿ ನದಾಫ್ ಭಾವುಕರಾಗಿ ಮಾತನಾಡಿ, ಕಳೆದ 10 ವರ್ಷಗಳ ಸತತ ಹೋರಾಟದ ಫಲವಾಗಿ ಇಂದು ನನಗೆ ಅಧಿಕಾರ ಲಭಿಸಿದೆ. ನಾನು ಅನುಭವಿಸಿದ ತೊಂದರೆ ಮುಂದಿನ ಸದಸ್ಯರಿಗೆ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಭಾವುಕರಾದರು.
ಸಹಕರಿಸಿದಂಥ ಎಲ್ಲ ವಕೀಲ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಕೊನೆಯದಾಗಿ ನಾನು ಸತತ 10 ವರ್ಷಗಳಿಂದ ಸಂಘರ್ಷದಲ್ಲಿದ್ದು ಈ ಬಾರಿ ನನಗೆ ಜಯಭೇರಿ ಮಾಡಿಸಿದಂಥ, ಅದು ಅತಿ ಹೆಚ್ಚು ಮತಗಳಿಂದ ನನ್ನ ಜಯಭೇರಿ ಮಾಡಿಸಿದಂಥ ನನ್ನ ಎಲ್ಲ ವಕೀಲ ಮಿತ್ರರಿಗೂ ತುಂಬ ಧನ್ಯವಾದಗಳನ್ನು ಈ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಚುನಾವಣಾ ಅಧಿಕಾರಿಗಳಾದ ಎಎಸ್ ಹುಲ್ಲೊಳ್ಳಿ ಮತ್ತು ಪ್ರಕಾಶ್ ಪಾಟೀಲ್ ಅಧಿಕೃತವಾಗಿ ಚುನಾಯಿತ ಪ್ರತಿನಿಧಿಗಳ ಹೆಸರು ಘೋಷಣೆ ಮಾಡಿ ಶಾಂತ ರೀತಿಯಿಂದ ಚುನಾವಣೆ ಮಾಡಲು ಸಹಕರಿಸಿದ hukkeri ವಕೀಲರಿಗೆ ಅಭಿನಂದನೆ ಸಲ್ಲಿಸಿದರು. ಚುನಾವಣೆಯ ಗೊಂದಲ, ಫಲಿತಾಂಶ, ರಾಜಿ ಸಂಧಾನ ಕೊನೆಗೊಳ್ಳಲು ತಡರಾತ್ರಿ 12 ಗಂಟೆ ಮೀರಿತ್ತು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.